ಕೆಲವೊಮ್ಮೆ ಜೀವನದಲ್ಲಿ ಏನೋ ತಪ್ಪಾಗಿದೆ ಅನ್ನಿಸುವ ಭಾವನೆ ಬರುತ್ತದೆ. ಎಲ್ಲವೂ ಇದ್ದರೂ ಮನಸ್ಸಿಗೆ ಶಾಂತಿ ಇರಲ್ಲ. ನಗು ಹೊರಗೆ ಇದೆ, ಆದರೆ ಒಳಗೆ ಒಂದು ಖಾಲಿತನ. ನೀವಿದನ್ನು ಅನುಭವಿಸಿದ್ದರೆ ಈ ಕಥೆಯನ್ನು ಕೊನೆಯವರೆಗೂ ಕೇಳಿ. ಅನೇಕರು ಕೇಳುತ್ತಾರೆ, ದೇವಿಯು ನಮ್ಮನ್ನು ಕರೆಯುತ್ತಾಳಾ? ಹೌದು, ಆದರೆ ಆ ಕರೆ ಫೋನ್ ಕಾಲ್ ಆಗಿರಲ್ಲ. ಅದು ಮನಸ್ಸಿನೊಳಗೆ, ಆತ್ಮದೊಳಗೆ ಆಗುವ ಒಂದು ಶಬ್ದ. ದೇವಿಯು ಯಾರನ್ನಾದರೂ ಕರೆಯುವ ಮೊದಲು ಅವರ ಜೀವನ ಸುಲಭವಾಗುವುದಿಲ್ಲ. ಹಠಾತ್ ಸಮಸ್ಯೆಗಳು ಹೆಚ್ಚಾಗುತ್ತವೆ. ನಂಬಿದವರು ದೂರವಾಗುತ್ತಾರೆ. ಯಾವುದೇ ಕೆಲಸ ಶುರು ಮಾಡಿದರೂ ವಿಫಲವಾಗುವಂತೆ ಅನಿಸುತ್ತದೆ. ನೀವು ಯೋಚಿಸುತ್ತೀರಾ, ನಾನೇನು ತಪ್ಪು ಮಾಡಿದ್ದೇನಾ? ಆದರೆ ಸತ್ಯವೇನೆಂದರೆ ಇದು ಶಿಕ್ಷೆ ಅಲ್ಲ, ಪರೀಕ್ಷೆ. ದೇವಿಯ ಶಕ್ತಿ ಯಾರನ್ನಾದರೂ ಆಯ್ಕೆ ಮಾಡಿದಾಗ ಮೊದಲು ಅವರ ಅಹಂಕಾರ ಮುರಿಯುತ್ತದೆ, ಅವರ ಸಹನೆ ಪರೀಕ್ಷೆಗೊಳಗಾಗುತ್ತದೆ, ಅವರ ಮನಸ್ಸು ಒಂಟಿತನವನ್ನು ಕಲಿಯುತ್ತದೆ. ಯಾಕೆ ಗೊತ್ತಾ? ಯಾಕೆಂದ್ರೆ ದೇವಿಯ ಶಕ್ತಿಯನ್ನು ಹೊತ್ತುಕೊಳ್ಳುವವನು ಸಾಮಾನ್ಯನಾಗಿರಲು ಸಾಧ್ಯವಿಲ್ಲ. ಬಹಳ ಜನರಿಗೆ ಈ ಹಂತದಲ್ಲಿ ವಿಚಿತ್ರ ಅನುಭವಗಳಾಗುತ್ತವೆ. ರಾತ್ರಿ ನಿದ್ರೆಯಲ್ಲಿ ಅದೇ ರೀತಿಯ ಕನಸುಗಳು, ದೇವಿಯ ಕಣ್ಣುಗಳು, ಮೌನವಾದ ದೃಷ್ಟಿ, ಕೆಲವೊಮ್ಮೆ ಭಯ, ಕೆಲವೊಮ್ಮೆ ಅಳುವಷ್ಟು ಶಾಂತಿ. ನೀವು ಒಬ್ಬರೇ ಇದ್ದಾಗ ಏಕಾಏಕಿ ದೇವರ ಬಗ್ಗೆ ಯೋಚನೆ ಬರುತ್ತದೆ. ಮಂದಿರಕ್ಕೆ ಹೋಗಬೇಕು ಅನ್ನಿಸುತ್ತದೆ, ಅಥವಾ ಹಳೆಯ ದೇವಿಯ ಫೋಟೋವನ್ನೇ ಮರುಮರು ನೋಡುತ್ತೀರಾ. ಇದು ಸಂಯೋಗ ಅಲ್ಲ. ದೇವಿಯು ಕರೆಯುವಾಗ ಅವಳು ಶಬ್ದ ಮಾಡಲ್ಲ, ಅವಳು ನಿಮ್ಮ ಬದುಕನ್ನೇ ಮಾತಾಡಿಸುತ್ತಾಳೆ. ಒಂದು ದಿನ ನೀವು ಗಮನಿಸುತ್ತೀರಾ, ನೋವು ಅದೇ ಇದೆ, ಆದರೆ ಅದು ನಿಮ್ಮನ್ನು ಮುರಿಯುತ್ತಿಲ್ಲ. ಕಣ್ಣೀರು ಬರುತ್ತದೆ, ಆದರೆ ಮನಸ್ಸು ಹಗುರವಾಗುತ್ತದೆ. ಇದೇ ದೇವಿಯ ಕರೆಗೆ ಮೊದಲ ಸ್ಪಂದನೆ. ಇಲ್ಲಿ ಒಂದು ಮುಖ್ಯ ಸಂಗತಿಯಿದೆ. ದೇವಿಯು ಎಲ್ಲರನ್ನೂ ಕರೆಯುವುದಿಲ್ಲ, ನೋವು ಸಹಿಸಬಲ್ಲವರನ್ನೇ ಕರೆಯುತ್ತಾಳೆ, ಮೌನದಲ್ಲಿ ಬಲವಾಗಬಲ್ಲವರನ್ನೇ ಆರಿಸುತ್ತಾಳೆ. ನೀವು ಇಂದು ಈ ವಿಡಿಯೋ ನೋಡುತ್ತಿದ್ದರೆ ಇದು ಕೂಡ ಒಂದು ಸಂಕೇತವಾಗಿರಬಹುದು. ಯಾಕೆಂದರೆ ದೇವಿಯ ಸಂದೇಶಗಳು ಯಾದೃಚ್ಛಿಕವಾಗಿರಲ್ಲ. ಆದರೆ ನೆನಪಿಡಿ, ದೇವಿಯ ಕರೆಗೆ ಸ್ಪಂದಿಸುವುದು ಎಂದರೆ ಮಂತ್ರ, ತಂತ್ರ, ಭಯ ಅನ್ನೋದಲ್ಲ. ಅದು ಶುದ್ಧ ಮನಸ್ಸು, ಸಹನೆ ಮತ್ತು ನಂಬಿಕೆ. ನೀವು ದೇವಿಯನ್ನು ಹುಡುಕಬೇಕಿಲ್ಲ, ಅವಳು ನಿಮ್ಮೊಳಗೇ ಜಾಗ ಮಾಡಿಕೊಳ್ಳುತ್ತಾಳೆ. ನಿಮ್ಮ ಜೀವನ ಈಗ ಗೊಂದಲದಲ್ಲಿದ್ದರೆ ಅದನ್ನು ಶಾಪ ಅಂತ ಅರ್ಥ ಮಾಡಿಕೊಳ್ಬೇಡಿ. ಅದು ರೂಪಾಂತರದ ಆರಂಭವಾಗಿರಬಹುದು. ದೇವಿಯು ನಿಮ್ಮನ್ನು ಕರೆಯುತ್ತಿದ್ದಾಳೆ ಎಂದರೆ ನಿಮ್ಮ ಕಥೆ ಇನ್ನೂ ಮುಗಿದಿಲ್ಲ, ಅದು ಈಗಲೇ ಶುರುವಾಗುತ್ತಿದೆ.